ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ Bajagoli ಸಮೀಪದ ಸುಮ್ಮ ಬಂಡಸಾಲೆ Ahimsa Animal Care Trust ಅಲ್ಲಿದ್ದೇನೆ. ಸೊ ವಿಶೇಷವಾದ ಜಾಗ ಮತ್ತು ವಿಶೇಷವಾದ ವ್ಯಕ್ತಿತ್ವ. ಸೊ ನಮ್ಗೆ ಯಾರಿಗೂ ಊಹಿಸ್ಲಿಕ್ಕೆ ಆಗದಂತಹ ಒಂದು ವಿಶೇಷವಾದಂತಹ ಸೇವೆಯನ್ನ ಮಾಡ್ತಾ ಇರುವವರು ವಿರಂಜಯ ಹೆಗ್ಡೆಯವರು. ನಮಸ್ಕಾರ ಸರ್.
ನಮಸ್ತೆ. ಒಂದು ಹದಿನಾರು ವರ್ಷದಿಂದ ಈ ಕೆಲಸ ಮಾಡ್ತಾ ಇದ್ದೇವೆ ನಾಯಿಗಳಿದ್ದು. ಈಗ ಕಳೆದ ಮೂರು ವರ್ಷಗಳಿಂದ ದನಗಳಿದ್ದು ಸಹ ಪ್ರಾರಂಭ ಮಾಡಿದ್ದೇವೆ. ಆಕ್ಸಿಡೆಂಟ್ ಆದ ದನಗಳನ್ನೆಲ್ಲ ಸಾಕೋದು. ಈಗ ನೂರು ನೂರು ನೂರ ಹತ್ತು ದನ ಈಗ ನಮ್ಮ ಗೋಶಾಲೆಯಲ್ಲಿ
ನಿಮ್ಮ ಗೋಶಾಲೆಯಲ್ಲಿ ನೂರ ಹತ್ತು ದನಗಳಿವೆ.
ದನಗಳಿವೆ.
ಸೊ ನಾಯಿಗಳು ಎಷ್ಟಿವೆ?
ನಾಯಿಗಳನ್ನು ಈಗ ನೂರ ಎಂಬತ್ತು, ಅಂದರೆ ಸ್ವಲ್ಪ ಈಗ ಹೌದು, ಒಂದು ಮುನ್ನೂರೈವತ್ತು ಇತ್ತು.
ನೂರ ಎಂಬತ್ತು ನಾಯಿಗಳು.
ಈಗ ಅಡಾಪ್ಷನ್ ಮಾಡಿ ಮಾಡಿ ನೂರ ಎಂಬತ್ತಕ್ಕೆ ಇಳಿಸಿ ಇಳಿಸಿದ್ದೇವೆ ಹಾಗೆ.
ಹಾ ಹಾ ಹಾ
ಮತ್ತು ಬೆಕ್ಕುಗಳುಂಟು, ಹುಷಾರಿಲ್ಲದ ಬೆಕ್ಕುಗಳು ಎಲ್ಲ ಆಕ್ಸಿಡೆಂಟ್ ಆದದ್ದು ಇಂಥದ್ದೆಲ್ಲ ಬಂದರೆ ನಾವೇ ಸಾಕ್ತೇವೆ.
ಸರ್, ಈಗ ನಿಮ್ಮಲ್ಲಿರುವ ನಾಯಿಗಳು ಯಾವ ಕಂಡೀಷನ್? ನಾವು
ನಮ್ಮಲ್ಲಿ ಆಕ್ಸಿಡೆಂಟ್ ಆದದ್ದು, ಕ್ಯಾನ್ಸರ್ ಇದ್ದು, ಸ್ಕಿನ್ ಪ್ರಾಬ್ಲಮ್ ಇದ್ದು, ಸ್ಕಿನ್ ಪ್ರಾಬ್ಲಮ್ ಇದ್ದು ಜಾಸ್ತಿ ಉಂಟು ನಮ್ಮಲ್ಲಿ.
ಸಾಕ್ಲಿಕ್ಕೆ ಆಗುದಿಲ್ಲ ಅನ್ನೋ ಹೊತ್ತಲ್ಲೂ ಕೂಡ ನೀವು ಅದನ್ನ ತಗೊಂಡು ಹಾ
ನಾವು ನಾವು ತಗೊಳ್ತೇವೆ, ಒಂದು ಕಂಡೀಷನ್ ಮೇಲೆ ತಗೊಳ್ತೇವೆ. ಅಂದರೆ ಅದರದ್ದು ಏನಾದರೂ ಊಟದ್ದು ಖರ್ಚು ಮತ್ತು ಅದಕ್ಕೆ ಇರಲಿಕ್ಕೆ ಗೂಡು, ಅದರದ್ದೊಂದು ಖರ್ಚು ನಾವು ತಗೊಳ್ತೇವೆ.
ಹಾ ಹಾ ಹಾ
ನಮ್ಮ ಸಂಸ್ಥೆಯಲ್ಲಿ ಪ್ರತಿ ತಿಂಗಳು ನಾವು ಸಂತಾನಹರಣ ಚಿಕಿತ್ಸೆ ಮಾಡ್ತೇವೆ ಫ್ರೀಯಾಗಿ. ಮತ್ತು ಇದು ಆ್ಯಂಟಿ ರಬಿಸ್ ವ್ಯಾಕ್ಸಿನ್ ಕ್ಯಾಂಪು ಮತ್ತು ಅಡಾಪ್ಷನ್ ಕ್ಯಾಂಪು ಇಂಥದ್ದು ಮಾಡ್ತಾ ಇರ್ತೇವೆ.
ಸರ್, ಈಗ ನೂರ ಎಂಬತ್ತು ನಾಯಿಗಳೇ ಸರ್, ಇವುಗಳಿಗೆ ಊಟಕ್ಕೆ ಎಷ್ಟು ಆಗುತ್ತೆ ಅಥವಾ ಒಂದು ದಿನದ ಊಟಕ್ಕೆ ಎಷ್ಟು ಅಕ್ಕಿ ಬೇಕು ಅಂತ, ಅಥವಾ ಏನನ್ನ ಕೊಡ್ತೀರಿ?
ಹೌದು ಹೌದು ಹೌದು. ಬೆಳಿಗ್ಗೆ ಬೆಳಿಗ್ಗೆ ಮೊಸರನ್ನ, ಅಂದರೆ ಕೊಚ್ಚಿಗೆ ಅಕ್ಕಿ ನಾವು ಯೂಸ್ ಮಾಡೋದು. ಯಾಕಂದರೆ ಒಂದು ಹೊಟ್ಟೆ ಸ್ವಲ್ಪ ತಣ್ಣಗಿರ್ತದೆ ಮತ್ತು ನಾಯಿಗಳಿಗೆ ಪೌಷ್ಟಿಕಾಂಶ ಜಾಸ್ತಿ ಅದರಲ್ಲಿ ಇದೆ ಅಂತ. ಬೆಳಿಗ್ಗೆ ನಲವತ್ತು ಕೆ ಜಿ ಅಕ್ಕಿ ಬೇಕು ಒಮ್ಮೆಗೆ. ಮತ್ತು ಹದಿನೆಂಟು ಲೀಟ್ರ್ ಮೊಸರು ಹಾಕ್ತೇವೆ ಅದಕ್ಕೆ ಮಿಕ್ಸ್ ಕರ್ಡ್ ರೈಸ್ ಕೊಡ್ತೇವೆ ಬೆಳಿಗ್ಗೆ, ಬೇಕಾದಷ್ಟು, ಎಷ್ಟು ತಿಂತವೆ ಅಷ್ಟು. ಮತ್ತು ಸಾಯಂಕಾಲ ಚಪಾತಿ, ಇಲ್ಲದಿದ್ದರೆ ಬ್ರೆಡ್, ಇಲ್ಲದಿದ್ದರೆ ರಸ್ಕ್ ಯಾವುದಾದ್ರೂ ಒಂದು. ಮತ್ತು ಮಿಡ್ಲಲ್ಲಿ ಏನಾದರೂ ಚಕ್ಕುಲಿ ಇಂಥದ್ದು ಏನಾದರೂ, ಯಾರಾದರೂ ಬರ್ತ್ಡೇ ದಿವಸ ಬರ್ತಾರೆ, ಅವ್ರು ಏನಾದರೂ ಕೊಡ್ತಾರೆ, ಅದನ್ನು ನಾವೆಲ್ಲ ಆ ನಾಯಿಗಳಿಗೆ ಹಂಚುತ್ತೇವೆ. ದನಗಳಿಗೆ ದಿನಕ್ಕೆ ಸಾಧಾರಣ ಒಂದು ಎರಡು ಸಾವಿರ ರೂಪಾಯಿದು ಹಿಂಡಿ ಬೇಕು, ಮತ್ತು ಒಂದು ಎರಡು ಸಾವಿರದ್ದು ಹುಲ್ಲು, ಬೈ ಹುಲ್ಲು ಬೇಕಾಗ್ತದೆ. ಮತ್ತು ಹಸಿರು ಹುಲ್ಲು ನಾವು ಕೊಚ್ಚಿ ತಂದದ್ದು. ಒಟ್ಟಿಗೆ ನಮ್ಮಲ್ಲಿ ಒಂದು ಒಂಬತ್ತು ಮಂದಿ ಕೆಲಸದವರಿದ್ದಾರೆ.
ಒಂಬತ್ತು ಮಂದಿ ಕೆಲಸಕ್ಕಿದ್ದಾರೆ. ಹಾ ಹಾ ಸರ್, ಈಗ ನಿಜ ಇದಕ್ಕೆಲ್ಲ ನೀವು ಆರ್ಥಿಕ ಏನ್ ಮಾಡ್ತಾ ಇದ್ದೀರಿ ಸರ್?
ಹೌದು, ಕೆಲಸ ಕೆಲಸಕ್ಕಿದ್ದಾರೆ ಡೈಲಿ ಹಾಗೆ.
ನಿಮ್ಗೆ ನಿಜಕ್ಕೂ ಅಂದ್ರೆ ಇನ್ನೊಂದು ನೋಡಿ ಆಶ್ಚರ್ಯ ಅಂದ್ರೆ, ಒಂದು ಇವರಿಗೆ ಆದಾಯದ ಮೂಲ ಏನು ಅಂತ ಹೇಳಿದ್ರೆ, ಇವರು ನಮ್ಮ ಶಟ್ಲ್ ಆ ಶಟ್ಲ್ ಬ್ಯಾಡ್ಮಿಂಟನ್ ಕೋಚು, ಅದರಿಂದ ಬಂದ ಹಣವನ್ನು ಇದಕ್ಕೆ ಹಾಕೋದು, ಅದರದ್ದು ಸಾಕಾಗ್ತದ ಸರ್?
ಹಾಂ, ಬ್ಯಾಡ್ಮಿಂಟನ್ ಕೋಚ್ ಇದಕ್ಕೆ ಹಾಕೋದು. ಇಲ್ಲ, ಅದು ಸಾಕಾಗೋದಿಲ್ಲ. ಅಂದರೆ ಕೆಲವರು ನಮ್ಮದು ಡೋನರ್ ಎಲ್ಲ ಇದ್ದಾರೆ. ಅಂದರೆ ಡೋನರ್ ಅಂದರೆ ಪ್ರತಿ ತಿಂಗಳು ಇಷ್ಟ ಅಂತ ನಮ್ಮ ಸಂಸ್ಥೆಗೆ ಆ ಸೇವೆಯನ್ನು ನೋಡಿ ಕೆಲವರು ದುಡ್ಡು ಕೊಡ್ತಾರೆ. ಅದನ್ನು ನಾವು ಇದಕ್ಕೆ ಹಾಕ್ತಾ ಇದ್ದೇವೆ. ಅಂದರೆ ಸಾಕಾಗೋದಿಲ್ಲ, ಆದರೆ ಸಹ ಯಾರಾದರೂ ದೊಡ್ಡ ಪ್ರಮಾಣದಲ್ಲಿ ಒಂದು ಹೆಲ್ಪ್ ಮಾಡಿದರೆ ತುಂಬ ನಮಗೆ ಉಪಕಾರ ಆಗ್ತದೆ.
ಕೂಡ ಇವರ ಈ ಒಂದು ಸಾಹಸಕ್ಕೆ ನಾವು ಅಕ್ಕಿಯನ್ನು ಕೂಡ ವಸ್ತು ರೂಪದಲ್ಲಿ ಅಕ್ಕಿಯನ್ನು ಕೊಡ್ಬೋದು ಅಥವಾ ಹಣವನ್ನು ಕೊಟ್ಟರೆ ಖಂಡಿತವಾಗಿಯೂ ಕೂಡ ಅದು ಒಂದು ಅತ್ಯುತ್ತಮವಾದ. ನಮ್ಗಂತೂ ನಾಯಿಗಳನ್ನು ನೋಡಿದ ಕೂಡಲೇ ಅಯ್ಯೋ ಪಾಪ ಅಂತ ಅನ್ಸುತ್ತೆ, ಕರುಣೆ ಬರುತ್ತೆ, ನಾವು ಒಮ್ಮೆ ಬಿಸ್ಕಿಟ್ ಅನ್ನ ತಕೊಂಡು ಕೊಡ್ಬೋದು.
ಹಾಂ, ಹೌದೌದು.
ಆದರೆ ಇವರು ಹಾಗಲ್ಲ. ಸೊ ಇವರು ಆ ನಾಯಿಗಳಿಗೆ ಅಥವಾ ಆ ಪ್ರಾಣಿಗಳಿಗೆ, ಮೂಕ ಪ್ರಾಣಿಗಳಿಗೆ ಮುನ್ನೂರ ಅರವತ್ತೈದು ದಿನವೂ ಕೂಡ ಆರೈಕೆ ಮಾಡ್ತಾರೆ, ಆರೋಗ್ಯದ ಕಾಳಜಿ ವಹಿಸ್ತಾರೆ.
ಹೌದೌದು. ಹಾಂ,
ಜೊತೆಗೆ ಅವುಗಳಿಗೆ ಏನ್ ಬೇಕು ಎಲ್ಲವನ್ನ ನೋಡಿಕೊಂಡು, ಸೊ ಯಾರಾದರೂ ಕೂಡ ಬಯಸಿದ್ರೆ ಅವರಿಗೆ ಈ ನಾಯಿಗಳನ್ನ ಕೊಡ್ತಾರೆ ಅಲ್ವಾ?
ಹೌದು. ಹಾಂ, ಕೊಡ್ತಾರೆ ಕೊಡ್ತಾರೆ, ಹಾಂ, ಕೊಡ್ ಕೊಡ್ತಾರೆ ಕೊಡ್ತೇವೆ.
ದತ್ತು ಪಡೆಯುವುದಾದ್ರೆ ಅವರಿಗೂ ಕೂಡ ನಾಯಿಯನ್ನ ಕೊಡ್ತಾರೆ. ಸೊ ನಿಜಕ್ಕೂ ಕೂಡ ಸರ್ ಅಮೋಘವಾದಂತಹ ಸೇವೆ, ನಮ್ಗೆಲ್ರಿಗೂ ಕೂಡ ಪ್ರೇರಣೆ. ಸೊ ನಿಮ್ಮ ಈ ಮೊಬೈಲ್ ನಂಬರ್ ಅನ್ನ ಕೊಟ್ರೆ ಆ ಗೂಗಲ್ ಪೇ ಅಥವಾ ಇದರ ಮೂಲಕ ಕೂಡ ನಿಮ್ಗೆ ಇದು ಮಾಡ್ಬೋದಲ್ವಾ ಸರ್?
ಹಾಂ, ಉಂಟು ಉಂಟು ಸರ್, ಉಂಟು ಉಂಟು.
ಅಥವಾ ಇಲ್ಲಿ ನೇರವಾಗಿ ಇಲ್ಲಿ ಬಂದದ್ದು?
ನೇರವಾಗಿ ಬಂದು ನೋಡಿ ಕೊಟ್ಟರೆ ಒಳ್ಳೆಯದು. ಯಾಕಂದರೆ ಅವ್ರು ನೋಡಿದರೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಬರ್ತದೆ, ಹೇಗೆ ಉಂಟು ಇಲ್ಲಿ ಪ್ರಾಣಿಗಳ ಪ್ರಪಂಚ ಅಂತ.
ಹಾ ಹಾ
ಅದಕ್ಕೆ ಸಹಾಯ ಮಾಡಿದರೆ ತುಂಬ ಉಪಕಾರ ಆಗ್ತದೆ. ಸರಿ ಸರ್, ಸರಿ, thank you.
ಧನ್ಯವಾದಗಳು ಸರ್.